ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ನಾನು ಈ ಬಾರಿ ಲೋಕಸಭಾ ಚುನಾವಣೆಯ ಚಿತ್ರದುರ್ಗ ಜಿಲ್ಲೆಯ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ರಘುಚಂದನ್. ಐನೂರು ವರ್ಷಗಳ ಕನಸು ನಮ್ಮ ಕಾಲದಲ್ಲಿ ನನಸಾಗಿರುವುದು ನಮ್ಮೆಲ್ಲರ ಪುಣ್ಯ. ಅಯೋಧ್ಯೆಯಲ್ಲಿ ರಾಮನನ್ನು ಎಲ್ಲರೂ ನೋಡಿ ಕಣ್ತುಂಬಿಕೊಳ್ಳುತ್ತಿದ್ದಾರೆ ಎಂದು ಚಿತ್ರದುರ್ಗ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿರುವ ರಘುಚಂದನ್ ರವರು ತಿಳಿಸಿದರು. ಪಟ್ಟಣದ ಹೊರವಲಯದಲ್ಲಿರುವ ಸಿಲ್ಕ್ ಸಿಟಿ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಾನು ಚಿತ್ರದುರ್ಗ ಜಿಲ್ಲೆಯಿಂದ ಬಿಜೆಪಿ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಈ ದಿನ ನಾಯಕನಹಟ್ಟಿ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ದೇವರ ಆಶೀರ್ವಾದ ಪಡೆದು ನಾನು ಈ ಕಾರ್ಯಕ್ಕೆ ಚಾಲನೆ ನೀಡಿದ್ದೇನೆ. ಈ ಭಾಗದ ಮೊಳಕಾಲ್ಮೂರು, ಹಾನ್ಗೋಲ್, ಹಿರೇಕೆರಳಿ, ಚಿಕ್ಕೇರಳಿ, ನಾಗಸಮುದ್ರ, ಸಿದ್ದಾಪುರ ಇನ್ನೂ ಅನೇಕ ಊರುಗಳಿಗೆ ತೆರಳಿ ಕ್ಷೇತ್ರದಲ್ಲಿ ನಾನು ಭೇಟಿ ಕೊಟ್ಟು ಪಕ್ಷವನ್ನು ಸಂಘಟಿಸುತ್ತಿದ್ದೇನೆ ಎಂದರು. ಕಳೆದ ಬಾರಿ ನಾನು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ. ಮುಂದಿನ ಸಾರಿ ನಿಮಗೆ ಟಿಕೆಟ್ ನೀಡುವುದಾಗಿ ಹೈಕಮಾಂಡ್ ತಿಳಿಸಿದ್ದರು. ಆದ್ದರಿಂದ ಕಾರ್ಯಕರ್ತರ ಅಭಿಪ್ರಾಯವನ್ನು ನಾನು ಸಂಗ್ರಹಿಸುತ್ತಿದ್ದೇನೆ ಎಂದರು. ನನ್ನ ಉದ್ದೇಶ ಒಂದೇ, ಮುಂದಿನ ಬಾರಿ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿಯಾಗಬೇಕು. ಈ ದೇಶಕ್ಕೆ ಇನ್ನೂ ಹೆಚ್ಚಿನ ಅನುಕೂಲವಾಗಬೇಕು. ಬಿಜೆಪಿ ಪಕ್ಷದಿಂದ ಮಾತ್ರ ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗುತ್ತದೆ ಎಂದರು. ಒಟ್ಟಿನಲ್ಲಿ ಲೋಕಸಭಾ ಚುನಾವಣೆ ರಂಗೇರುತ್ತಿದ್ದು, ಟಿಕೆಟ್ ಆಕಾಂಕ್ಷಿಗಳು ವಿವಿಧ ಕ್ಷೇತ್ರಗಳಿಗೆ ಭೇಟಿ ಕೊಡುತ್ತಾ ಕಾರ್ಯಕರ್ತರ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಪಿ ಎಂ ಮಂಜುನಾಥ್, ಮುಖಂಡರಾದ ಚಂದ್ರಶೇಖರ್ ಗೌಡ, ರಾಮಾಂಜನಿ, ಪ್ರಭು, ಸಿದ್ಧಾರ್ಥ್, ಬಿಜೆಪಿ ಮುಖಂಡರು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಇದು ನನಗೆ ಟಿಕೆಟು ಇನ್ನೊಬ್ಬರು ಟಿಕೆಟು ಅನ್ನೋ ಮಾತಾಡೋದಕ್ಕಿಂತ ಪಕ್ಷ ಯಾರಿಗೆ ಕೊಟ್ಟರು ಸಮೇತ ದುಡಿಬೇಕಾಗಿರೋದು ಇವತ್ತು ಬಿ ಜೆ ಪಿ ಕಾರ್ಯಕರ್ತರ ಒಂದು ನಿಷ್ಠೆ. ಇವತ್ತು ನೀವೆಲ್ಲ ನೋಡ್ದಂಗೆ ಸರ್, ದೇಶ ಕಂಡಂಥ, ದೇಶ ಏನು ಪ್ರಪಂಚ ಕಂಡಂಥ ಅತ್ಯದ್ಭುತ ಪ್ರಧಾನಿಗಳಲ್ಲಿ ಪ್ರಧಾನಿ ಯಾರು ಅಂದರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಅಂತ ನಾವು ಹೇಳ್ಬೇಕಾಗ್ತದೆ. ಬಹು ಐನೂರು ವರ್ಷಗಳ ಕಾಲ ಹಿಂದೂಗಳ ಒಂದು ದೊಡ್ಡ ಕನಸಿತ್ತು, ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ದೇಗುಲ ನಿರ್ಮಾಣ ಮಾಡಬೇಕು ಅಂತ. ಐನೂರು ವರ್ಷಗಳ ನಾಗರಿಕತೆಯನ್ನು ಉಳಿಸಿ, ಐನೂರು ವರ್ಷಗಳ ಹಿಂದೂಗಳ ಭಾವನೆಯನ್ನು ಗೌರವಿಸಿ ಪ್ರಧಾನಿಗಳು ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಭಾರತ ಪ್ರಪಂಚದಲ್ಲಿ ಎರಡು ಸಾವಿರದ ಹದಿನಾಲ್ಕಕ್ಕೆ ನೋಡಿದಾಗ ಹತ್ತು ಹನ್ನೊಂದನೇ ಸ್ಥಾನದಲ್ಲಿತ್ತು. ಇವತ್ತು ನಾಲ್ಕರಿಂದ ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಯಾವ ವಿಚಾರದಲ್ಲಿ ಅಂದರೆ ನಮ್ಮ ಎಕನಾಮಿ ಇರ್ಬೋದು, ನಮ್ಮ ವಹಿವಾಟು ಇರ್ಬೋದು, ನಮ್ಮ ಏಳಿಗೆ ಇರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು. ಇವತ್ತು ನಿನ್ನೆ ನಮ್ಮ ವಿತ್ತ ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ಜಿಯವರು ಬಜೆಟ್ನ ಮೊನ್ನೆ ಮಂಡನೆ ಮಾಡಿದ್ದಾರೆ ಸರ್.
Bharat ವಿಶ್ವಗುರು ಆಗೋದ್ರ ಕಡೆ ತನ್ನ ಹೆಜ್ಜೆ ನೀಡ್ತಾ ಇದೆ. ಯಾವ ರೀತಿ ಅಂದರೆ, ನಾವಿವಾಗ ಐದು ಟ್ರಿಲಿ ಐದು ಟ್ರಿಲಿಯನ್ ಮಾರ್ಕ್ನ ರೀಚ್ ಮಾಡಿದ್ದೀವಿ. ಪ್ರಧಾನಿಗಳ ಮಹತ್ವ ಅಂತ ಒಂದು ಆಸೆ ಇದೆ, ಏನು ಏಳು ಟ್ರಿಲಿಯನ್ ಮಾರ್ಕ್ನ ರೀಚ್ ಮಾಡಿ ಆರ್ಥಿಕವಾಗಿ ಭಾರತ ಟಾಪ್ ತ್ರೀಯಲ್ಲಿರಬೇಕು ಪ್ರಪಂಚದಲ್ಲಿ ಅಂತ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಭಾಜಪ ಕಾರ್ಯಕರ್ತನ ಒಂದು ಸಂಕಲ್ಪ ಏನಾಗಿರಬೇಕು ಅಂದರೆ, ಪ್ರಧಾನಿಗಳು ಮತ್ತೊಮ್ಮೆ ಆಯ್ಕೆ ಆಗಬೇಕು, ಭಾರತೀಯ ಜನತಾ ಪಾರ್ಟಿ ಬಹುದೊಡ್ಡ ಅಂತರದಲ್ಲಿ ಲೋಕಸಭಾ ಸ್ಥಾನಗಳನ್ನ ಗೆಲ್ಲಬೇಕು ಅನ್ನೋದು ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನ ಒಂದು ಆಶಯ ಆಗಿರುತ್ತೆ. ಅದೇ ರೀತಿ ನನ್ನ ಆಶಯ ಕೂಡ ಅಷ್ಟೇ, ಯಾರಿಗೇ ಟಿಕೆಟ್ ಕೊಡಲಿ ಸರ್, ನಾನು ಕೇಳ್ತಾ ಇದ್ದೀನಿ, ಯಾರಿಗೇ ಪಕ್ಷ ಕೊಟ್ಟರು ಸಮೇತ ನಾವು ಪ್ರಧಾನಿಗಳ ಕೈ ಬಲಪಡಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೇವೆ. ನಮಸ್ಕಾರ. ಈ ದಿನ ನಾಯಕನಹಟ್ಟಿ ಮತ್ತು ಮೊಳಕಾಲ್ಮೂರು ಎರಡು ಮಂಡಲಗಳ ಪ್ರವಾಸವನ್ನು ಹಮ್ಮಿಕೊಂಡಿದ್ದೆ. ಸುಮಾರು ಒಂದು ಏಳೆಂಟು ಪಂಚಾಯತಿಗಳ ವಿಸಿಟ್ ಆಯಿತು. ಬೆಳಗ್ಗೆ ನಾಯಕನಹಟ್ಟಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ತಿಪ್ಪೇರುದ್ರ ಸ್ವಾಮಿಗಳ ದರ್ಶನ ಮಾಡಿಕೊಂಡು ಹಾಗೆ ಸುಮಾರು ಒಂದು ಏಳೆಂಟು ಪಂಚಾಯತಿಗಳೆಲ್ಲ ಮುಗಿಸ್ಕೊಂಬಿಟ್ಟು ಇವತ್ತಲ್ಲಿ ಬಂದಿದ್ದೀವಿ ಸರ್.
ಇಲ್ಲ, ದೇವಸ್ಥಾನಕ್ಕೆ ಹೋಗಿಲ್ಲ. ಅವ್ರು ಹೋದ್ರೆ ಆಮೇಲೆ ನಾನು ಮಾಡೋಣ, ನೋಡೋಣ.
ಉದ್ದೇಶ ಇಷ್ಟೇ, ಕಳೆದ ಬಾರಿ ನಾನು ಹತ್ತೊಂಬತ್ತರಲ್ಲಿ ಚುನಾವಣಾ ಟಿಕೆಟ್ನ ಕೇಳಿದ್ದೆ ಲೋಕಸಭೆಗೆ, ಮುಂದಿನ ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದರು.
ಮೇಲ್ಗಡೆ ಅಲ್ಲಿಂದ ಎಲ್ಲ ನಾನು
ನಾನು ಒಂದೇ ನಂಬೋದು ಸರ್, ಪ್ರಯತ್ನಕ್ಕೆ ದಾರಿ ಇದೆ ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ ಸರ್, ನಾನೊಬ್ಬ ಆಕಾಂಕ್ಷಿಯಾಗಿ. ಏ ಮತ್ತು ಇನ್ನೊಂದು ಎರಡನೇದು ಏನಾಗುತ್ತೆ ಸರ್, ಈ ಚಳ್ಳಕೆರೆ ಮೊಳಕಾಲ್ಮೂರು ನಮಗೆ ಸ್ವಂತ ತಾಲೂಕುಗಳು ನಮಗೆ ಎರಡು. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ಆಗುತ್ತೆ, ಚಳ್ಳಕೆರೆ ತಾಲೂಕಾಗುತ್ತೆ. ಹಂಗಾಗಿ ಫಸ್ಟು ಕಾರ್ಯಕರ್ತರ ಅಭಿಪ್ರಾಯ ತಿಳ್ಕೊಬೇಕು ಅನ್ನೋ ಒಂದು ಹಂಬಲದಿಂದ, ಕಾರ್ಯಕರ್ತರನ್ನ ಮಾತಾಡಿಸ್ಬೇಕು ಅನ್ನೋ ಒಂದು ಆಸೆಯಿಂದ ನಾನು ಇವತ್ತೆಲ್ಲ ಕಡೆ ಪ್ರವಾಸ ಮಾಡ್ತಾಯಿದ್ದೀನಿ. ಮತ್ತು ಆರರಲ್ಲಿ ಐದು ಕಡೆ ನಾವು ಇವತ್ತು ನಮಗೆ ಎಮ್ ಎಲ್ ಎಗಳಿಲ್ಲ. ಹಾಗಾಗಿ ಕಾರ್ಯಕರ್ತರು ಸ್ವಲ್ಪ ಅಸಮತೋಲನವನ್ನು ಕಾಪಾಡ್ಕೊಂಡಿದ್ದಾರೆ. ಅವ್ರನ್ನ ಸಮತೋಲನಕ್ಕೆ ತರುವಂಥ ಕೆಲಸ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತಾಗಿ ನಾನು ಮಾಡಬೇಕಾಗಿದೆ. ಹಾಗಾಗಿ ಕಾರ್ಯಕರ್ತರನ್ನ ಮಾತಾಡ್ಸ್ದಂಗೆ ಆಗುತ್ತೆ, ಮತ್ತು ನಾವು ಸ್ವಲ್ಪ ನಮ್ಮ ಕಾರ್ಯಕರ್ತರ ಅಭಿಪ್ರಾಯನ ತಿಳ್ಕೊಳಂಗಾಗುತ್ತೆ ಅಂತ ಪ್ರವಾಸಕ್ಕೆ ಬಂದಿದ್ದೀವಿ.
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharathvaibhav Daily Newspaper, B V News Channel and B V Fast Web News from all the talukas of Karnataka. If interested, send your